ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇದು ಬಂದುಬಿಟ್ಟು Saturday mini vlog. Saturday parents meeting ಇತ್ತು ಅಂತ ಮಕ್ಕಳಿಗೆಲ್ಲ ತಿಂಡಿ ಕೊಟ್ಕೊಂಡು ಬೇಗನೆ ರೆಡಿ ಹಾಕ್ಕೊಂಡು ನಾವು ಸ್ಕೂಲ್ ಹತ್ರ ಹೋಗಿದ್ವಿ. ನೋಡಿದ್ರಲ್ಲ, ಇದೇ ಅವ್ರ ಸ್ಕೂಲು. ಸ್ಟೆಪ್ಸ್ ಮೇಲೆಲ್ಲ ಬಟರ್ಫ್ಲೈ ಅಂಟಿಸಿದ್ರು. ಅದಾದಮೇಲೆ ಬಂದು ಹಾಗಲಕಾಯಿ ಚಿಪ್ಸ್ ಮಾಡ್ಕೊಂಡಿದ್ವಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು 6 ಹಾಗಲಕಾಯಿ ತೊಗೊಂಡಿದ್ದೀನಿ, 3 ದೊಡ್ಡದು 3 ಚಿಕ್ಕದು ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ ಪಕ್ಕದಲ್ಲಿ. ಈಗ ನಾರ್ಮಲಾಗಿ ನಾವು ರೌಂಡ್ ಶೇಪ್ ಕಟ್ ಮಾಡ್ಕೊತೀರಲ್ಲ, ದೊಡ್ಡದೆಲ್ಲನೂ ರೌಂಡ್ ಶೇಪ್ ಕಟ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ನೀವು ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ ಶೇಪು. ಬಟ್ ಚಿಕ್ಕ ಚಿಕ್ಕ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ದಪ್ಪ ಕಟ್ ಮಾಡಬೇಡಿ. ದಪ್ಪ ಕಟ್ ಮಾಡಿದ್ರೆ ಕ್ರಿಸ್ಪಿ ಬರೋದಿಲ್ಲ. ತೆಳ್ಳಗೆ ಕಟ್ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ಇದರಲ್ಲಿರೋವಂಥ ಬೀಜ ಬೇಕಿದ್ದರೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನೀಗ ಇದನ್ನೆಲ್ಲ ಬೀಜನೆಲ್ಲ ತೆಗಿತಾ ಇದ್ದೀನಿ. ಈ ಬೀಜನೆಲ್ಲ ತಗೊಳ್ಬೋದು. ನೀವು ರೌಂಡ್ ಶೇಪೇ ಬೇಕು ಅಂತ ಏನು ಕಟ್ ಮಾಡ್ಕೊಳ್ಳೋಗಿಲ್ಲ. ನೀವು ಬೇಕಿದ್ದರೆ ಉದ್ದ ಉದ್ದ ಆ ಥರನೂ ಕಟ್ ಮಾಡ್ಕೊಬೋದು. ಯಾವ ಥರ ಕಟ್ ಮಾಡಿಕೊಂಡ್ರು ಸ್ವಲ್ಪ ಸಣ್ಣಗೆ ಕಟ್ ಮಾಡಿ, ಅಂದರೆ ತೆಳುವಾಗಿ ಬರೋ ಥರ ಕಟ್ ಮಾಡ್ಕೊಳ್ಳಿ. ಚಿಪ್ಸ್ ಯಾವಾಗೂ ತೆಳುವಾಗಿದ್ದರೆ ಕ್ರಿಸ್ಪಿ ಚೆನ್ನಾಗಿ ಬರುತ್ತೆ. ಹಾಗಲಕಾಯಿ ಕಹಿ ಬೇಡ ಅನ್ನೋರು ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಎತ್ಕೊಂಡು, ಅಂದರೆ ನೀವು ಹಾಗಲಕಾಯಿ ಜಾಸ್ತಿ ತೊಗೊಂಡ್ರೆ ಒಂದು ಬೌಲಲ್ಲಿ ನೀರು ಜಾಸ್ತಿ ತೊಗೊಂಡು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಆ ನೀರೊಳಗಡೆನೆ ಹಾಗಲಕಾಯಿ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಕಹಿ ಅನ್ನೋದು ಬರೋದಿಲ್ಲ. ಹಾಗಲಕಾಯಿ ಚಿಪ್ಸ್ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ, ತುಂಬ ಕಹಿ ಏನು ಅನಿಸೋದಿಲ್ಲ. ನಾರ್ಮಲಾಗಿ ಕಹಿ ಇದ್ರೂ ಚೆನ್ನಾಗಿ ಅನಿಸುತ್ತೆ. ಕೆಲವರೆಲ್ಲ ಕಹಿನೇ ಇಟ್ಕೋತಾರೆ, ಕೆಲವರೆಲ್ಲನೂ ಕಹಿ ಬೇಡ ಅಂತ ಇದು ಮಾಡ್ಕೊಳ್ತಾರೆ. ನಾವು ಹಾಗಲಕಾಯಿ ತಂದರೆ ಒಂದೊಂದು ಸತಿ ಡಿಫ್ರೆಂಟಾಗಿ ಚಿಪ್ಸು ಮತ್ತು ಪಲ್ಯ, ಅದರಲ್ಲಿ ಗೊಜ್ಜು ತುಂಬ ಜಾಸ್ತಿ ಮಾಡ್ಕೊಳ್ತಾ ಇರ್ತೀವಿ. ಯಾಕಂದರೆ ಶುಗರ್ಗೆ ಎಲ್ಲ ಒಳ್ಳೇದಲ್ವ, ಎಲ್ಲ ತರಕಾರಿ ಅನ್ನೋದು ತಿನ್ನಬೇಕು. ಮಕ್ಕಳೆಲ್ಲ ಹಾಗಲಕಾಯಿ ಎಲ್ಲ ತಿಂತಾರೆ ನಾರ್ಮಲಾಗಿ, ಏನು ತೊಂದರೆ ಇಲ್ಲ. ಫಸ್ಟೆಲ್ಲ ತಿಂತಿರ್ಲಿಲ್ಲ, ತುಂಬ ಕಹಿ ಆ ಥರ ಈ ಥರ ಅನ್ನೋರು. ಈಗೆಲ್ಲ ಸ್ವಲ್ಪ ಹುಳಿ ಹುಳಿ ಸ್ವಲ್ಪ ಹುಳಿ ಹಾಕ್ಕೊಂಡು ಮಾಡಿಕೊಂಡ್ರೆ ಗೊಜ್ಜಿಗೆ ಕಹಿ ಅನ್ನೋದು ಸ್ವಲ್ಪನೂ ಗೊತ್ತಾಗೋದಿಲ್ಲ. ಸ್ವಲ್ಪ ಕಹಿ ಇದ್ರೂ ತಿಂತಾರೆ. ಎಲ್ಲ ತರಕಾರಿನೂ ತಿನ್ನೋದು ಅಭ್ಯಾಸ ಮಾಡಬೇಕು ಮಕ್ಕಳಿಗೆ. ನೋಡಿದ್ರಲ್ಲ, ಈ 3 ದೊಡ್ಡದಿತ್ತಲ್ಲ, ಅದನ್ನು ಮಾತ್ರ ನಾನು ರೌಂಡ್ ಶೇಪ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು 3 ಚಿಕ್ಕದಿದೆಯಲ್ಲ, ಅದನ್ನು ಸ್ವಲ್ಪ ಡಿಫ್ರೆಂಟಾಗಿ ನಾನು 4ರಿಂದ 5 ನಾನು ಹಾಗಲಕಾಯಿನ ಮಧ್ಯದಲ್ಲೆಲ್ಲ ಇರೋವಂಥ ಬೀಜನೆಲ್ಲ ತಕ್ಕೊಂಡು ಮತ್ತು ಅದನ್ನು ಸಣ್ಣ ಸಣ್ಣ ಪೀಸಸ್ಸಾಗಿ ಸ್ಟ್ರೈಟಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಇದು ಆಪ್ಷನಲ್ಲು. ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ಡಿಫ್ರೆಂಟಾಗಿ ಅನಿಸುತ್ತೆ, ಮಕ್ಕಳು ಕೂಡ ಖುಷಿಪಟ್ಟು ತಿಂತಾರೆ. ಕ್ರಿಸ್ಪಿನೆಸ್ಸು ಬರಬೇಕಂದ್ರೆ ನಾವು ಸ್ವಲ್ಪ ಆ ಪೀಸಸ್ನ ನೀಟಾಗಿ ನೋಡಿಕೊಂಡು ನೀಟಾಗಿ ಮಾಡ್ಕೊಳ್ಬೇಕಾಗ್ತದೆ, ಇಲ್ಲಾಂದರೆ ಅದು ಪೀಸ್ ಕಟ್ಟಾಗಿಬಿಡುತ್ತೆ. ಈಗ ನೋಡಿ, ಹಿಂಗೆ ಇಟ್ಕೊಂಡು ಒಂದು ಸತಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನೇ ಈಗ ನಾನು ಕ್ಲೋಸ್ ಮಾಡಿಕೊಂಡು ನಿಧಾನವಾಗಿ ನೋಡ್ಬೋದು ನೀವು ಕಟ್ ಮಾಡ್ಕೊಳ್ತಾ ಇದ್ದೀನಿ. 2 ಪೀಸ್ ಕೆಳಗಡೆ 2 ಪೀಸ್ ಮೇಲೆ ಮಾಡಿಕೊಂಡು ಅದಾದಮೇಲೆ ಇನ್ನೂ ಒಂದು ಸ್ವಲ್ಪ ಪೀಸಸ್ ಬೇಕಿದ್ದರೆ ಮಾಡ್ಕೋಬೋದು, ನಿಧಾನವಾಗಿ ಮಾಡ್ಕೊಳ್ಬೇಕು ಅಷ್ಟೇ. ನೋಡಿದ್ರಲ್ಲ ಯಾವ ಥರ ಬಂದಿದೆ ಅಂತ.
ಚೆನ್ನಾಗಿ ಅನಿಸುತ್ತೆ ಈ ಥರ ಎಲ್ಲ ಮಾಡ್ಕೊಳ್ಳೋದ್ರಿಂದ. ಇದೆರಡನ್ನೂ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಮತ್ತು ಇನ್ನೂ ಒಂದಿದೆಯಲ್ಲ, ಅದನ್ನು ಕೂಡ ನಾವು ಅದೇ ಥರ ಮಾಡ್ಕೊಳ್ಳೋಣ. ಅದಾದಮೇಲೆ ದೊಡ್ಡದಿದೆಯಲ್ಲ, ಅದರಲ್ಲಿ ಒಂದರಲ್ಲಿ ಬರೀ ಸ್ಲೈಸ್ ಟೈಪ್, ಅಂದರೆ ಉದ್ದ ಉದ್ದ ಪೀಸಸ್ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿ ಕೊಡೋದ್ರಿಂದ ಮಕ್ಕಳೆಲ್ಲ ಖುಷಿಪಟ್ಟು ತಿಂತಾರೆ ನಮ್ಮ ಮನೆಯಲ್ಲಿ. ಸೊ ಹಂಗಾಗಿ ನಾನು ಸ್ವಲ್ಪ ಏನಾದರೂ ಮಾಡುವಾಗ ಮಕ್ಕಳಿಗೋಸ್ಕರ ಅಂತ ಸ್ವಲ್ಪ ಚೇಂಜಸ್ ಮಾಡಿ ಮಾಡಿಕೊಡ್ತೀನಿ. ಇದರಲ್ಲಿರೋದಂಥ ಎಲ್ಲ ಬೀಜ ಎಲ್ಲ ತೆಗಿತಾ ಇದ್ದೇನೆ. ಈ ಥರ ಕಟ್ ಮಾಡ್ಕೊಳ್ಳೋದಾದರೆ ನೀವು ಬೀಜ ತಕ್ಕೊಳ್ಳೋದೇ ಬೆಸ್ಟ್ ಅಂತಲೇ ಹೇಳ್ತೀನಿ ನಾನು. ಯಾಕೆ ಅಂತಂದರೆ ಇದು ದಪ್ಪ ಆಗಿಬಿಟ್ರೆ ಮತ್ತು ಅದು ಎಲ್ಲ ಅಂಟ್ಕೊಳ್ಬಿಡುತ್ತೆ, ಇದು ಬಿಡೋದಿಲ್ಲ. ಇದನ್ನು ನೋಡಿ ನಿಧಾನವಾಗಿ ತೆಳ್ಳಗೆ ಒಂದೊಂದು ಪೀಸಸ್ನಲ್ಲೂ ಎರಡೆರಡು ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಇದೇ ಥರ ಕಟ್ ಮಾಡ್ಕೊಳ್ಬೇಕು. ಈಗ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಅದರಲ್ಲೂ ಕೂಡ ಇನ್ನೂ ಆದಷ್ಟು ತೆಳ್ಳಗೆ ಮಾಡ್ತೀನಿ. ಈಗ ಒಂದನ್ನು ತೊಗೊಂಡು ಸರ್ಕಲ್ ಟೈಪು ಕಟ್ ಮಾಡಿಕೊಂಡು ಇದರಲ್ಲಿರೋ ಬೀಜನೂ ತಗೊಂಬಿಡ್ತೇನೆ. ಇನ್ನೂ ಒಂದು ದೊಡ್ಡದಿದೆಯಲ್ಲ, ಅದನ್ನು ಮಾತ್ರ ಉದ್ದ ಉದ್ದ ಲೈನ್ಸ್ ಥರ ಕಟ್ ಮಾಡ್ಕೊಳ್ತೀನಿ. ಈಗ ನಾನು ಮಿಕ್ಸ್ ಹಿಟ್ಟನ್ನ ಎಲ್ಲ ಕಲಿಸ್ಕೊಳ್ಬೇಕಲ್ಲ, ನಾವು ಬಜ್ಜಿ ಬೋಂಡಾಗೆಲ್ಲ ಯಾವ ಥರ ಕಲಿಸ್ಕೊತೀವೋ ಅದೇ ಥರ ಕಲಿಸ್ಕೊಳ್ತೀವಿ. ನಾನು ಕಡಲೆ ಹಸಿಟ್ಟು ಒಂದು ಚಿಕ್ಕ ಸೌಟ್ ಇದೆಯಲ್ಲ, ಆ ಥರ ತೊಗೊಳ್ತಾ ಇದ್ದೀನಿ ಸಾಂಬಾರ್ದು. ಸ್ಪೂನಲ್ಲಾದರೆ 1.5 ಸ್ಪೂನಷ್ಟು ಬರುತ್ತೆ ಆ ಸೌಟಿಗೆ. ಕಾರ್ನ್ಫ್ಲೋರ್ನ ಹಾಕ್ಕೋತಾ ಇದ್ದೀನಿ ಈಗ ಅದೇ ಸೌಟಲ್ಲೇ. ಒಂದು ಸೌಟಷ್ಟು ಕಡಲೆ ಹಸಿಟ್ಟು, ಒಂದು ಸೌಟಷ್ಟು ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದು ಸೌಟಷ್ಟು ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಲ್ಲ ನಾನು ಸಮ ಪ್ರಮಾಣ ತೊಗೊಂಡಿದ್ದೀನಿ, ಯಾವುದು ಕಡಿಮೆ ಯಾವುದು ಜಾಸ್ತಿ ತೊಗೊಂಡಿಲ್ಲ. ಈಗ ಹಿಟ್ಟೆಲ್ಲ ಸ್ವಲ್ಪ ಕಡಿಮೆ ಅನ್ನಿಸ್ತಿದೆ, ಅದಕ್ಕೆ ಇನ್ನೊಂದೊಂದು ಸೌಟು. ಈ ಹಾಗಲಕಾಯಿ ಜಾಸ್ತಿ ಇರೋದ್ರಿಂದ ನಾನು ಮತ್ತೆ ಇನ್ನೊಂದು ಸೌಟನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರೆ ನನಗೆ ಕ್ವಾಂಟಿಟಿ ಸಾಕಾಗಲ್ಲ ಅನ್ನಿಸ್ತಿತ್ತು, ಹಂಗಾಗಿ ಮತ್ತೆ ಎರಡೆರಡು ಸ್ಪೂನು, 2 ಸ್ಪೂನು ಕಡಲೆ ಹಸಿಟ್ಟು, 2 ಸ್ಪೂನಷ್ಟು ಅಕ್ಕಿ ಹಸಿಟ್ಟು, 2 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಒಂದೊಂದು ಸೌಟ್ ಹಾಕ್ಕೊಂಡಿದ್ನಲ್ಲ, ಅದೇ ಮತ್ತೆ ಇನ್ನೊಂದು ಒಂದೊಂದು ಸೌಟನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. 1.5 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಖಾರ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಸ್ಪೈಸಿ ಬೇಕಾದರೆ ಸ್ವಲ್ಪ ಜಾಸ್ತಿ ಖಾರ ಹಾಕ್ಕೊಳ್ಳಿ. ಇದಕ್ಕೆ ನಾನು ಜೀರಿಗೆ ಪೌಡ್ರ್ ಇದ್ದರೂ ಜೀರಿಗೆ ಪೌಡ್ರ್ ಹಾಕ್ಕೋಬೋದು ನೀವು. ನಾನು ಅಜ್ವೈನ್ ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇಲ್ಲ ಪೌಡ್ರು ಬೇಕಿದ್ದರೂ ಹಾಕ್ಕೋಬೋದು ಅಜ್ವೈನ್ದು, ಅಥವಾ ಜೀರಿಗೆ ಪೌಡ್ರು, ಅಥವಾ ಜೀರಿಗೆ ಡೈರೆಕ್ಟಾಗಿ ಉಜ್ಜಿಬಿಟ್ಟು ಸ್ವಲ್ಪ ಮಾಡಿಕೊಂಡು ಹಾಕ್ಕೊಳ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡಿದ್ದೀನಿ. ಒಂದು 1/4 ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ನಾನು, ಗರಂ ಮಸಾಲೆ ಜಾಸ್ತಿ ಹಾಕ್ಕೊಂಡಿಲ್ಲ.
ಇದಕ್ಕೆ ನೀವು ನಿಂಬೆಹಣ್ಣು ಬೇಕಿದ್ದರೂ ಒಂದು ನಿಂಬೆಹಣ್ಣನ್ನ ಸೇರಿಸ್ಕೋಬೋದು, ಕ್ವಾಂಟಿಟಿ ನೋಡಿಕೊಂಡು. ನಾನು ನಿಂಬೆಹಣ್ಣು ಏನು ಸೇರಿಸ್ಕೋತಾ ಇಲ್ಲ. ಅದಾದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲೆ ಹಾಕ್ಕೊಂಡಿದ್ದೀನಿ. ಏನಂದರೆ ಇದು ತಿನ್ನಲಿಕ್ಕೆ ಒಂಥರ ಸ್ಪೈಸಿಯಾಗಿರುತ್ತೆ ಅಂತ ಅಷ್ಟೇ. ಇದಕ್ಕೆ ಎಷ್ಟು ಬೇಕು ನೋಡಿಕೊಂಡು ನೀರು ನಿಧಾನವಾಗಿ ಕಲಿಸ್ಕೊಳ್ಳೋಣ. ತುಂಬ ಜಾಸ್ತಿ ತೆಳುವಾಗಿ ಬೇಡ, ನನಗೆ ಬಜ್ಜಿಗೆ ಬರೋಷ್ಟು ಮಟ್ಟಿಗೆ ಸಾಕಾಗತ್ತೆ. ನೀವು ಬಜ್ಜಿಗೆಲ್ಲ ಯಾವ ಥರ ಕಲಿಸ್ಕೊತೀರೋ ಅದೇ ಥರ ಕಲಿಸ್ಕೊಳ್ಳಿ. ತುಂಬ ಜಾಸ್ತಿ ಗಟ್ಟಿ ಬೇಡ, ತುಂಬ ತೆಳುವಾಗಿ ಬೇಡ. ನಾನು ತೋರಿಸ್ಕೊಡ್ತೀನಿ. ಸ್ವಲ್ಪ ಬಜ್ಜಿ ಕಲಿಸ್ಕೊತೀವಲ್ಲ ಅದಕ್ಕಿಂತ ಚೂರು ಗಟ್ಟಿ ಇದ್ದರೂ ಏನು ತೊಂದರೆ ಆಗಲ್ಲ. ಈಗ ನೋಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಿಂಬೆಹಣ್ಣು ಎಲ್ಲ ಸೇರಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ನಾನು ಫುಡ್ ಕಲರು ನೋಡಿದ್ರಲ್ಲ, ಒಂದೇ ಒಂದು ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ, ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡಿದ್ದೀನಿ, ಚಿಟಿಕೆಗಿಂತೂ ಕಡಿಮೆ ಹಾಕ್ಕೊಂಡಿದ್ದೀನಿ. ಇದು ಕಲರ್ಗಷ್ಟೇ, ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಯಾಕಂದರೆ ಹೆಲ್ತ್ಗೆ ಒಳ್ಳೇದಲ್ವಲ್ಲ ಫುಡ್ ಕಲರು, ಹಂಗಾಗಿ ಸ್ವಲ್ಪ ಕಲರ್ ಇದ್ದರೆ ನೋಡೋಕ್ಕೆ ಚೆನ್ನಾಗಿ ಅನಿಸುತ್ತೆ ಅಷ್ಟೇ, ಬಟ್ ಹೆಲ್ತ್ಗೆಲ್ಲ ಒಳ್ಳೇದಲ್ವಲ್ಲ. ನೋಡಿದ್ರಲ್ಲ ಹೆಂಗೆ ಕಲಿಸ್ಕೊತಾ ಇದ್ದೀನಿ ಅಂತ. ನಿಧಾನಕ್ಕೆ ಚೂರು ಚೂರು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ತುಂಬ ನೀರು ಹಾಕಬೇಡಿ ಒಟ್ಟಿಗೆ. ಮತ್ತು ಅದು ಕೋಟಿಂಗ್ ನಿಂತ್ಕೊಂಡಿಲ್ಲ ಅಂದರೆ ಮತ್ತೆ ನಿಮಗೆ ಕಷ್ಟ ಆಗಿಬಿಡುತ್ತೆ. ತುಂಬ ತೆಳು ಆಗೋಯ್ತು ನಮಗೆ ಅಂತಂದ್ರೂ ಚೂರು ಅಕ್ಕಿ ಹಸಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ನೋಡಿದ್ರಲ್ಲ ಯಾವ ಥರ ಇದೆ ಅಂತ. ಸ್ವಲ್ಪ ಬಜ್ಜಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇದೆ. ಈಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಾಗಲಕಾಯಿನೆಲ್ಲ ಒಂದೊಂದಾಗಿ ಸೇರಿಸ್ಕೊಳ್ಳಿ. ನಾನು ಹೇಳ್ದಂಗೆ ತೆಳುವಾಗಿ ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ದಪ್ಪ ಇದ್ರೂ ಕ್ರಿಸ್ಪಿ ಅನ್ನೋದು ಬರೋದಿಲ್ಲ. ಚಿಕನ್ ಮಸಾಲೆ ಆಪ್ಷನಲ್ಲು ಪೂರ್ತಿಯಾಗಿ. ವೆಜ್ ತಿನ್ನೋರಾದರೆ ಚಿಕನ್ ಮಸಾಲೆ ಏನು ಆ್ಯಡ್ ಮಾಡೋದು ಬೇಡ, ನಾರ್ಮಲಾಗಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ವೆಜ್ ತಿನ್ನೋರು ಸ್ವಲ್ಪ ನಿಂಬೆಹಣ್ಣು ಮತ್ತು ಧನಿಯಾ ಪೌಡ್ರ್ ಒಂಚೂರು, ಗರಂ ಮಸಾಲೆ ಒಂಚೂರು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ, ಏನು ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ ಟೇಸ್ಟು. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ತುಂಬ ಹೈ ಫ್ಲೇಮು ಬೇಡ, ತುಂಬ ಮೀಡಿಯಮ್ಮು ಬೇಡ. ಕರೀಲಿಕ್ಕೆ ಸ್ವಲ್ಪ ಚೆನ್ನಾಗಿ ಬಿಸಿ ಇರಬೇಕು ಎಣ್ಣೆ, ಆವಾಗಲೇ ಬಿಟ್ಕೊಳ್ಳಿ. ಮತ್ತು ಹಿಟ್ಟನ್ನು ಕಲಸಿ ಇಟ್ಬಿಟ್ಟು ಒಂದು ಅರ್ಧ ಗಂಟೆ 1 ಅವರ್ ಬಿಟ್ಟು ಮಾಡ್ತೀನಿ ಅಂತ ಅನ್ಬೇಡಿ. ಯಾಕಂದರೆ ಕಲಸಿಟ್ಟಾಗಲೇ ಹಂಗೆ ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ಕೊಂಬಿಡಿ, ಆವಾಗಲೇ ಚೆನ್ನಾಗಿರುತ್ತೆ ಹಾಗಲಕಾಯಿ. ನೋಡಿದ್ರಲ್ಲ, ಒಂದು ಹಾಗಲಕಾಯಿನ ನಾನು ಉದ್ದ ಉದ್ದ ಥರ ಕಟ್ ಮಾಡ್ಕೊಂಡಿದ್ದೆ. ಈಗ ಫಸ್ಟೆಲ್ಲ ರೌಂಡ್ ಬಿಟ್ಕೊಂಬಿಡೋಣ, ಸರ್ಕಲ್ ಶೇಪ್ ಇರೋದೆಲ್ಲ ಬಿಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಬೇರೆ ಬೇರೆ ಥರ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರು ಹಾಗಲಕಾಯಿನ ಬಿಟ್ಕೊಳ್ತೀನಿ. ಯಾಕಂದರೆ ಒಟ್ಟಿಗೆ ಎಲ್ಲ ಬಿಡೋಕ್ಕೆ ಹೋದರೆ ಅದು ಸರಿಯಾಗಿ ಇದಾಗಲ್ಲ.
ನಾವು ತೆಗಿಬೇಕಾದ್ರೇ ಒಂದು ಇದು ಹೇಳ್ತೀವಲ್ಲ, ಜಾಲದ್ರ ಇರುತ್ತಲ್ಲ, ಅದರಲ್ಲೇ ನಾವು ಇದು ಮಾಡಿದಾಗ ಗೊತ್ತಾಗ್ಬಿಡುತ್ತೆ, ಸೌಂಡ್ ಬರುತ್ತೆ, ಕ್ರಿಸ್ಪಿಯಾಗಿದೆಯಾ ಇಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಕ್ರಿಸ್ಪಿನೆಸ್ ಕಡಿಮೆ ಇದೆ ಅಂದರೆ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಸಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನು ಸೋಡಾ ಅದೆಲ್ಲ ಏನೂ ಉಪಯೋಗಿಸಿಲ್ಲ, ಆಲ್ಮೋಸ್ಟ್ ಸೋಡಾ ಯಾವುದಕ್ಕೂ ಜಾಸ್ತಿ ಉಪಯೋಗಿಸಲ್ಲ ನಾನು. ಇದು ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಉರಿ ಕಡಿಮೆ ಮಾಡಬೇಡಿ, ನೋಡ್ಕೊಂಡು ಬೇಕಿದ್ದರೆ ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ, ಅಂದರೆ ತುಂಬ ತೀರಾ ಕಡಿಮೆ ಬೇಡ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಇಲ್ಲಾಂದರೆ ಕ್ರಿಸ್ಪಿನೆಸ್ ಬರೋದಿಲ್ಲ. ನೋಡಿದ್ರಲ್ಲ, ಕಲರ್ ಈಗ ಚೇಂಜ್ ಆಗಿದೆ. ಇದನ್ನು ಮೇಲೆ ಅಂದರೆ ಈ ಥರ ಎಗರ್ಸಿದ್ರೆ ಗೊತ್ತಾಗ್ಬಿಡುತ್ತೆ, ಕ್ರಿಸ್ಪಿಯಾಗಿದ್ದರೆ, ಗರ್ಗರಿಯಾಗಿದ್ದರೆ ಸೌಂಡ್ ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ. ನೀವು ಬೇಕಿದ್ದರೆ ಆವಾಗಲೇ ನೋಡಿಕೊಂಡು ಚೇಂಜಸ್ ಮಾಡ್ಕೊಳ್ಬೋದು, ಅಕ್ಕಿ ಹಸಿಟ್ಟು ಹಾಕ್ಕೊಳ್ಬೋದು ಚೂರು. ಇಲ್ಲ ಅಂತಂದರೆ ನೀವು ಕಟ್ ಮಾಡಿ ಇಟ್ಕೊಂಡಿರುವಂಥ ಹಾಗಲಕಾಯಿನ ಇನ್ನೂ ಒಂದು ಸ್ವಲ್ಪ ಸಣ್ಣಗೆ ಮಾಡೋಕ್ಕೆ ಟ್ರೈ ಮಾಡ್ಬೋದು. ಎಷ್ಟು ತೆಳುವಾಗಿದ್ದರೆ ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಹಾಗಲಕಾಯಿ ಚಿಪ್ಸು. ನಾರ್ಮಲಾಗಿ ನಾವೆಲ್ಲ ಮಾಡ್ಕೊಳ್ತೀವಲ್ಲ ಚಿಪ್ಸು, ಯಾವ ಥರ ಚಿಪ್ಸ್ ಅಂದರೆ ಈ ಬನಾನಾ ಚಿಪ್ಸ್ ಮಾಡ್ಕೊಳ್ತೀವಿ, ಮತ್ತು ಆಲೂಗಡ್ಡೆ ಚಿಪ್ಸ್ ಮಾಡ್ಕೊಳ್ತೀವಿ. ಯಾವುದೇ ಅಷ್ಟೇ ದಪ್ಪ ಯಾವತ್ತೂ ಇದ್ರೂ ಅದು ಕ್ರಿಸ್ಪಿನೆಸ್ ಅನ್ನೋದು ಬರೋದಿಲ್ಲ. ತೆಳುವಾಗಿ ಎಷ್ಟು ತೆಳುವಾಗಿದೆ ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ. ನಮ್ಮನೇಲಿ ಜಾಸ್ತಿ ನಾವು ಮರ್ಗೆಣ್ಸು, ಹಾಗಲಕಾಯಿ ಚಿಪ್ಸು ಇದೆಲ್ಲ ಮಾಡ್ಕೊಳ್ತಾ ಇರ್ತೀವಿ. ಹಂಗಾಗಿ ನನಗೆ ಸ್ಟಾರ್ಟಿಂಗೆಲ್ಲ ದಪ್ಪ ಕಟ್ ಮಾಡಿದಾಗ ಚೆನ್ನಾಗಿ ಬರಲಿಲ್ಲ, ಮತ್ತು ನಾನು ತೆಳುವಾಗಿ ಕಟ್ ಮಾಡಿ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ, ಈಗ ಗೊತ್ತಾಗತ್ತೆ. ಈಗ ಸ್ಟ್ರೈಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನಲ್ಲ ಒಂದು ಹಾಗಲಕಾಯಿನ, ಅದನ್ನು ಹಾಕ್ಕೊಳ್ತಾಯಿದ್ದೀನಿ. ಒಂದು ಹಾಗಲಕಾಯಿ ಇದ್ದರೆ ನೀವು ರೌಂಡ್ ಶೇಪೇ ಕಟ್ ಮಾಡಬೇಕು ಅಂತ ಏನಿಲ್ಲ, ಈ ಥರ ಕೂಡ ಕಟ್ ಮಾಡಿಕೊಂಡು ಹಾಕ್ಕೊಳ್ಬೋದು, ಚೆನ್ನಾಗಿ ಅನಿಸುತ್ತೆ. ಚಿಕನ್ ಮಸಾಲೆ ಇಲ್ಲ ಅನ್ನೋರು ಕಬಾಬ್ ಪೌಡ್ರ್ ಇದ್ದರೂ ಕೂಡ ಅದನ್ನು ಕೂಡ ಹಾಕ್ಕೊಬೋದು, ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ನಾವಿವತ್ತು ನಿಂಬೆಹಣ್ಣನ್ನು ಇದಕ್ಕೆ ಸೇರಿಸಿಲ್ಲ, ಬಟ್ ಆದರೆ ತಿನ್ನಬೇಕಾದ್ರೆ ಮೇಲೆ ನಿಂಬೆಹಣ್ಣು ಹಾಕ್ಕೊಂಡು ತಿನ್ನುವ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಟೀ ಟೈಮ್ ಜೊತೆಗೆ ನಾವು ತಿನ್ನೋದ್ರಿಂದ ಸ್ವಲ್ಪ ಲೆಮನ್ ಟೀ ಎಲ್ಲ ಮಾಡ್ಕೊಳ್ತಾ ಇರೋದ್ರಿಂದ ಅದ್ರ ಜೊತೆಗೆ ಇದನ್ನು ನಿಂಬೆಹಣ್ಣನ್ನು ಸೇರಿಸ್ಕೊಂಡು ಡೈರೆಕ್ಟಾಗಿ ತಿನ್ನೋದ್ರಿಂದ ಸ್ವಲ್ಪ ಈರುಳ್ಳಿ ಎಲ್ಲ ಇಟ್ಕೊಂಡು ಚೆನ್ನಾಗಿ ಅನಿಸುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. ನೀವು ಬೇಕಿದ್ದರೆ ಕಲಿಸ್ತೀರಲ್ಲ ಹಿಟ್ಟು, ಆವಾಗಲೇ ನಿಂಬೆಹಣ್ಣನ್ನು ಸೇರಿಸ್ಕೊಳ್ಳಿ, ಚೆನ್ನಾಗಿ ಅನಿಸುತ್ತೆ. ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಆಯಿಲಲ್ಲಿ.
ಇದು ನೋಡ್ಬೋದು ಕಲರ್ ಚೇಂಜ್ ಆಗ್ತಾಯಿದೆ. ಉರಿ ಕಡಿಮೆ ಮಾಡ್ತಿಲ್ಲ ಯಾವುದೇ ಕಾರಣಕ್ಕೂ. ಜೋರು ಉರಿನಲ್ಲೇ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನೀವು, ಚೆನ್ನಾಗಿ ಕ್ರಿಸ್ಪಿಯಾಗಿದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಒಂದು ಟಿಶ್ಯೂನ ಇಟ್ಕೊಂಡು ಒಂದು ಬೌಲ್ಗೆ ಫಸ್ಟ್ ಟಿಶ್ಯೂನ ಸ್ಪ್ರೆಡ್ ಮಾಡಿಕೊಂಡು ಅದಾದಮೇಲೆ ನೀವು ಚಿಪ್ಸ್ ಅಥವಾ ಏನಾದರೂ ಮಾಡಿದಾಗ ಹಾಕ್ಕೊಂಡ್ರೆ ಎಕ್ಸ್ಟ್ರಾ ಆಯಿಲ್ ಅನ್ನೋದು ಪೇಪರ್ ಅಬ್ಸರ್ವ್ ಮಾಡ್ಕೊಬಿಡುತ್ತೆ, ಟಿಶ್ಯೂ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನ್ಯೂಸ್ ಪೇಪರ್ ಆದರೂ ಹಾಕ್ಕೊಂಡ್ರು ಕೂಡ ಅದು ಕೂಡ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಈಸಿಯಾಗಿ, ಏನು ತೊಂದರೆ ಇಲ್ಲ. ಟಿಶ್ಯೂನೇ ಬೇಕು ಅಂತಲೂ ಇಲ್ಲ, ಟಿಶ್ಯೂ ಇದ್ದರೆ ಟಿಶ್ಯೂ ಯೂಸ್ ಮಾಡಿ, ಟಿಶ್ಯೂ ಇಲ್ಲ ಅನ್ನೋರು ನ್ಯೂಸ್ ಪೇಪರನ್ನು ಉಪಯೋಗಿಸ್ಕೊಳ್ಳಿ ಆರಾಮಾಗಿ. ಮತ್ತೀಗ ನಾನು ನೋಡಿದ್ರಲ್ಲ, ಹಾಗಲಕಾಯಿ ಫುಲ್ನ ಸ್ಲೈಸಸ್ ಮಾಡ್ಕೊಂಡಿದ್ನಲ್ಲ, ಅದನ್ನು ನಾನೀಗ ಡಿಪ್ ಮಾಡಿಕೊಂಡು ನೀಟಾಗಿ ಒಳಗಡೆನೂ ಕೋಟಿಂಗ್ ಎಲ್ಲ ಆಗೋ ಥರ ಮಸಾಲೆನ ಕೋಟ್ ಮಾಡಿಕೊಂಡು ಅದಾದಮೇಲೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳಕ್ಕೆ ಬಿಟ್ಕೊಂಡಿದ್ದೀನಿ. ಇದು ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ, ತಿನ್ನಲಿಕ್ಕೂ ಕೂಡ ಚೆನ್ನಾಗಿ ಅನಿಸುತ್ತೆ. ಒಂದು ಸೈಡ್ ಚೆನ್ನಾಗಿ ಬೇಯಿಸ್ಕೊಂಡು ಮತ್ತೆ ಟರ್ನ್ ಮಾಡ್ಕೊಳ್ಳೋಣ. ನನ್ನ ಮಕ್ಕಳು ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಇಬ್ಬರಿಗೂ ಈ ಥರ ಮಾಡಿ ಕೊಟ್ಬಿಟ್ರೆ ಒಂದೊಂದು ಹಾಗಲಕಾಯಿ ಅವರೇ ತಿನ್ಕೊತಾರೆ. ಇದು ಕೂಡ ಚೆನ್ನಾಗಿ ಫ್ರೈ ಆಗ್ತಾಯಿದೆ, ನೋಡ್ಬೋದು ನೀವು. ಬೇಳೆ ಸಾಂಬಾರು ಮಾಡಿದಾಗ ಆ ಥರ ಎಲ್ಲ ಮಾಡಿದಾಗ ಆರಾಮಾಗಿ ಇದನ್ನು ಈ ಥರ ಮಾಡಿಕೊಂಡ್ರೆ ತುಂಬ ಬೇಗನೆ ಆಗಿಬಿಡುತ್ತೆ ಮತ್ತು ಈಸಿಯಾಗಿ ಆಗುತ್ತೆ. ಒಂದು ಎರಡು ಹಾಗಲಕಾಯಿ ಇದ್ದರೂ ಸಾಕು, ಇಲ್ಲ ಒಂದು ಹಾಗಲಕಾಯಿ ಇದ್ರೂ ಸಾಕಾಗುತ್ತೆ. ನೀವು ಸ್ಟ್ರೈಟ್ ಲೈನ್ಸ್ ಥರ ಕಟ್ ಮಾಡ್ಕೊಳ್ಬೋದು, ಈ ಥರ ಕಟ್ ಮಾಡ್ಕೊಬೋದು, ರೌಂಡ್ ಶೇಪ್ ಬೇಕಿದ್ರೆ ರೌಂಡ್ ಶೇಪ್ ಕಟ್ ಮಾಡ್ಕೊಬೋದು. ಆಪ್ಷನ್ಸ್ ತುಂಬ ಇದೆ, ತುಂಬ ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ನೋಡೋಕ್ಕೂ ಡಿಫ್ರೆಂಟಾಗಿ ಅನಿಸುತ್ತೆ. ಯಾವಾಗಲೂ ಒಂದೇ ಥರ ಕಟ್ ಮಾಡಿ ಮಾಡೋದ್ರಿಂದ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಯಾವಾಗಲೂ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡ್ಬೋದು ನೀವು ಈಗ ನಾವು ಫಿಶ್ ಎಲ್ಲ ಫ್ರೈ ಮಾಡ್ತೀವಲ್ಲ, ಸೇಮ್ ಥರ ಆಗಿಬಿಟ್ಟಿದೆ ಅದನ್ನು ಕೂಡ. ಈಗ ಇನ್ನೂ ಮಿಕ್ಕಿರೋದು ಕಟ್ ಮಾಡಿ ಇಟ್ಕೊಂಡಿರೋದನ್ನೆಲ್ಲ ಇದಕ್ಕೆ ಬಿಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡ್ಬೋದಲ್ವ ನೀವು, ಹಾಗಲಕಾಯಿನ ಕಟ್ ಮಾಡ್ಕೊಂಡಿದ್ದೀನಲ್ಲ, ಮತ್ತು ಅದನ್ನ ಬಿಟ್ಕೊಳ್ತಾ ಇದ್ದೀನಿ. ಇದು ಫುಲ್ ಹಾಗಲಕಾಯಿ ಕಟ್ ಮಾಡಿರೋದು.
ನಾನು ಹಾಗಲಕಾಯಿ ಚಿಪ್ಸ್ ಮಾಡ್ತಾ ಇದ್ದಂಗೆ ಮಕ್ಕಳೆಲ್ಲ ನಿಂಬೆಹಣ್ಣು ಕಟ್ ಮಾಡಿ ಇಟ್ಟಿದ್ದೆ, ಒಂದೊಂದೇ ತಗೊಂಡು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ ಅವರು. ಇದನ್ನೇ ಬೇಕಿದ್ದರೆ ನೀವು ಸ್ಕೂಲ್ಗೂ ಕೂಡ ಹಾಕಿ ಕಳಿಸ್ಬೋದು ಸ್ನ್ಯಾಕ್ಸಾಗಿ. ಸ್ಲೈಸಸ್ ಕಟ್ ಮಾಡಿರ್ತೀರಲ್ಲ ರೌಂಡ್ ಶೇಪು, ಅದನ್ನು ಕಳಿಸ್ಬೋದು. ಏಕೆಂದರೆ ಯಾವಾಗಲೂ ನಾವು ಒಂದೇ ಥರ ಚಿಪ್ಸು ಅದು ಇದು ಕಟ್ ಕಳಿಸ್ತೀವಲ್ಲ, ಅದ್ರ ಬದಲಾಗಿ ಈ ಥರನೂ ಒಂದೊಂದು ಸರ್ತಿ ಕಟ್ ಕಳಿಸ್ಬೋದು, ಏನು ತೊಂದರೆ ಇಲ್ಲ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾಯಿದೆ ಅಂತ. ಮೇಲಕ್ಕೆ ನೋಡಿ ಒಂದೊಂದಾಗಿ ಹೆಂಗೆ ಮೇಲಕ್ಕೆ ತೇಲ್ಕೊಂಡು ಬರ್ತಾಯಿದೆ ಹಾಗಲಕಾಯಿ. ಚೆನ್ನಾಗಿ ಎಣ್ಣೆ ಕಾದಿದ್ರೆ ಸೇಮ್ ಇದೇ ಥರ ಬರುತ್ತೆ. ನೋಡಿದ್ರಲ್ಲ, ಒಂದೊಂದು ಹಾಕ್ತಿದ್ದಂಗೆ ಚೆನ್ನಾಗಿ ಫ್ರೈ ಆಗ್ತಿದೆ. ನಿಮಗೆಲ್ಲ ಯಾವ ತರಕಾರಿ ತುಂಬ ಲೈಕ್ ಮಾಡ್ತೀರಾ, ತುಂಬ ಜಾಸ್ತಿ ನಿಮ್ಮ ಮನೇಲಿ ಯಾವ ತರಕಾರಿ ತಿಂತೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಬಾರಿ ನೀವು ನಾನು ಹೇಳ್ದಂಗೆ ನಿಂಬೆಹಣ್ಣೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡಿಕೊಂಡು ಮಕ್ಳಿಗೆ ಕೊಡೋದ್ರಿಂದ ಮಕ್ಳಿಗೆ ಒಂಚೂರು ಕೂಡ ಕಹಿ ಆಗೋದಿಲ್ಲ. ಉಪ್ಪು ನೀರಲ್ಲಿ ಫಸ್ಟೇ ನೆನೆಸ್ಕೊಬಿಡಿ. ಅದಾದಮೇಲೆ ಕಲಿಸ್ಬೇಕಾದ್ರೆ ಹಿಟ್ಟನ್ನು ಅದಕ್ಕೆ ಒಂದು ಹಾಫ್ ನಿಂಬೆಹಣ್ಣು ಅಥವಾ ಒಂದು ನಿಂಬೆಹಣ್ಣನ್ನು ಹಿಂಡ್ಕೊಂಡು ನೀವು ಚಿಪ್ಸ್ನ ಮಾಡ್ಕೊಳ್ಳಿ. ಅದಾದಮೇಲೆ ಅದನ್ನು ನಿಮ್ಮ ಮಕ್ಳಿಗೆ ಕೊಡೋದ್ರಿಂದ ಸ್ವಲ್ಪ ಕೂಡ ಕಹಿ ಅನ್ನೋದಿಲ್ಲ, ಮಕ್ಕಳಿಗೆ ಆಲ್ಮೋಸ್ಟ್ ಗೊತ್ತಾಗೋದಿಲ್ಲ. ತುಂಬ ತೆಳುವಾಗಿ ಕಟ್ ಮಾಡಿಕೊಂಡ್ರೆ ಅಷ್ಟು ಈಸಿಯಾಗಿ ಹಾಗಲಕಾಯಿ ಅಂತ ಮಕ್ಕಳು ಕಂಡುಹಿಡಿಯೋದಿಲ್ಲ. ನೀವು ಬೇಕಿದ್ದರೆ ಟ್ರೈ ಮಾಡಿ ಒಂದು ಬಾರಿ, ಆಮೇಲೆ ನೀವೇ ನನಗೆ ಕಾಮೆಂಟ್ ಮಾಡಿ ಹೇಳ್ಬೋದು ತಿಂದರು ಮಕ್ಕಳು ಆರಾಮಾಗಿ ಅಂತ. ಹಾಗಲಕಾಯಿ ಯಾರು ತಿನ್ನಲ್ಲ. ಹಾಗಲಕಾಯಿ ಗೊಜ್ಜು ಮಾಡಬೇಕು, ಪಲ್ಯ ಮಾಡಬೇಕು ಅಂತ ಆಪ್ಷನ್ ಇಟ್ಕೊಳ್ಬೇಡಿ. ಯಾವಾಗಲಾದರೂ ಬೇಳೆ ಸಾಂಬಾರು ಮಾಡಿದಾಗ ಸಣ್ಣದಾಗಿ ಸ್ಲೈಸಸ್ ಥರ ಕಟ್ ಮಾಡಿಬಿಟ್ಟು ಸ್ವಲ್ಪ ಅಕ್ಕಿ ಹಸಿಟ್ಟು, ಕಾರ್ನ್ಫ್ಲೋರ್ 1 ಟೇಬಲ್ ಸ್ಪೂನು ಎಲ್ಲ ಸೇರಿಸ್ಕೊಂಡು ನೀವು ಆರಾಮಾಗಿ ಈ ಥರ ಫ್ರೈ ಮಾಡಿ ಕೊಟ್ಟು ನೋಡಿ ಎಷ್ಟು ಚೆನ್ನಾಗಿ ತಿಂತಾರೆ ಅಂತ ನೀವೇ ಹೇಳ್ತೀರಾ. ಆಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವೆಲ್ಲ ಸೇರಿಸ್ಕೊಳ್ಳಿ. ಕರಿಬೇವು ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಚಿಪ್ಸ್ಗೆ ಅಥವಾ ಕಬಾಬ್ಗೆ ಇದಕ್ಕೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಹಾಕ್ಕೊಳ್ಳೋದ್ರಿಂದ ಅದನ್ನು ಸೇರಿಸ್ಕೊಂಡು ಕರಿಬೇವಿನ ಜೊತೆಯಲ್ಲೇ ತಿನ್ನೋದ್ರಿಂದ ತುಂಬ ಒಳ್ಳೆ ಟೇಸ್ಟ್ ಬರ್ತದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಈಗ ಚೆನ್ನಾಗಿ ಫ್ರೈ ಆಗಿದೆ, ತುಂಬ ಕ್ರಿಸ್ಪಿಯಾಗಿದೆ. ಈ ಸ್ಲೈಸಸ್ ಅಂತೂ ತುಂಬ ಕ್ರಿಸ್ಪಿಯಾಗಿ ಬಂದಿದೆ.
ಇದರ ಜೊತೆಗೆ ನಾವು ಕರಿಬೇವನ್ನು ಫ್ರೈ ಮಾಡ್ಕೊಂಡು ಸೇರಿಸ್ಕೊಂಡು ತಿನ್ನೋದ್ರಿಂದ ಆರೋಗ್ಯ ಕೂಡ ತುಂಬ ಒಳ್ಳೆಯದಾಗ್ತದೆ. ಒಂದು ಬಾರಿ ಟ್ರೈ ಮಾಡಿ ನೋಡಿ. ಈಗ ಇನ್ನು ಮಿಕ್ಕಿರೋದು ಎಲ್ಲನೂ ಚಿಪ್ಸ್ನ ಆ್ಯಡ್ ಮಾಡ್ಕೊಳ್ತಾಯಿದ್ದೀನಿ ನಾನು ಒಂದೊಂದಾಗಿ. ನೀವು ನೋಡಿಕೊಂಡು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಮಾಡಿ ಇಟ್ಕೊಳ್ಬೋದು. ಇದನ್ನು 1 ವೀಕ್ ಇಟ್ಕೊಂಡು ತಿನ್ಬೋದು. ಗಾಜಿನ ಬೌಲಲ್ಲಿ ಹಾಕ್ಕೊಂಡು ಅಥವಾ ಗಾಜಿನ ಬಾಟ್ಲಲ್ಲಿ ಬಾಕ್ಸಲ್ಲಿ ಉಪಯೋಗಿಸ್ಕೊಳ್ಳೋದ್ರಿಂದ ಸುಮಾರು ದಿವಸ ಕ್ರಿಸ್ಪಿ ಅನ್ನೋದು ಹಾಳಾಗೋದಿಲ್ಲ, ಟೇಸ್ಟು ಕೂಡ ಚೂರು ಕೂಡ ಚೇಂಜ್ ಆಗೋದಿಲ್ಲ, ಅದೇ ಥರ ಕ್ರಿಸ್ಪಿ ಇರುತ್ತೆ. ಮತ್ತು ತಿನ್ನಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗಲಕಾಯಿ ತಿನ್ನೋದ್ರಿಂದ ಒಳ್ಳೆಯದಾಗುತ್ತೆ. ಯಾಕಂದರೆ ತರಕಾರಿ ಅನ್ನೋದೇ ಹೆಲ್ತಿಗೆ ತುಂಬ ಒಳ್ಳೆಯದು. ತುಂಬ ಜನ ಹಾಗಲಕಾಯಿ ತಿನ್ನಲ್ಲ. ಈ ಥರ ಟ್ರೈ ಮಾಡಿ ತಿನ್ನಿ, ಟೇಸ್ಟ್ ನೋಡಿ. ಅದಾದಮೇಲೆ ನೀವು ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಯಾವ ಥರ ಬಂತು, ನಿಮ್ಮ ಮನೇಲಿ ಇಷ್ಟಪಟ್ರಾ ಇಷ್ಟಪಡಲಿಲ್ವಾ ಅಥವಾ ಯಾವ ಥರ ಅಂತ ನನಗೆ ಗೊತ್ತಾಗುತ್ತಲ್ವ. ಅಕಸ್ಮಾತ್ ನಿಮಗೆ ಬೇರೆ ಚಿಪ್ಸ್ ಯಾವುದಾದ್ರೂ ಬೇಕಿದ್ದರೆ ಹೆಲ್ತಿಯಾಗಿ, ಅಥವಾ ನಿಮಗೆ ಗೊತ್ತಿಲ್ಲ ಈ ರೆಸಿಪಿ ಅನ್ನೋದಿದ್ದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಖಂಡಿತವಾಗಿಯೂ ಆ ರೆಸಿಪಿ ಮಾಡಿ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೇನೆ. ನೋಡ್ಬೋದು ನೀವು ಕರಿಬೇವೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮಾಡ್ಬೋದು ಆರಾಮಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ಯಾರಿಗೆ ಎಲ್ಲ ಚಿಪ್ಸ್ ಮಾಡೋಕ್ಕೆ ಬರಲ್ಲ, ನಮಗೆ ಗೊತ್ತೇ ಇಲ್ಲ ಅನ್ನೋರು ಕೂಡ ಈಸಿಯಾಗಿ ಮಾಡ್ಕೊಬೋದು. ನಾನು ಹೇಳ್ದಂಗೆ ನಿಮ್ಗೆ ಯಾವುದಾದ್ರೂ ರೆಸಿಪಿ ಗೊತ್ತಿಲ್ಲ, ಬೇಕು ಆ ರೆಸಿಪಿ ಮಾಡಿ ತೋರಿಸ್ಬೇಕು ಅಂತಂದರೆ ಕಾಮೆಂಟ್ ಮಾಡಿ ತಿಳಿಸಿದ್ರೆ ಖಂಡಿತವಾಗಿಯೂ ಮಾಡಿ ತೋರಿಸ್ತೀನಿ ನಾನು. ಈಗ ನೋಡಿ ಟೇಸ್ಟ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಈ ಸ್ಲೈಸಸ್ ಕಟ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಸ್ವಲ್ಪ ತೆಳುವಾಗಿ ಕಟ್ ಮಾಡಿಲ್ಲ ನಾನು, ನಾರ್ಮಲಾಗಿ ಸ್ಟ್ರೈಟಾಗಿ ಬಜ್ಜಿ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಈ ಥರ ಟ್ರೈ ಮಾಡಿ ಯಾವ ಥರ ಬಂತು ಅಂತ ನನಗೆ ಹೇಳಿ. ಹಾಗಲಕಾಯಿ ಎಲ್ಲ ತಿಂತೀವಿ ನಾವು ಆಲ್ಮೋಸ್ಟು, ಏನು ತೊಂದರೆ ಇಲ್ಲ. ಈಗ ನಾನು ಹಾಗಲಕಾಯಿ ಫುಲ್ ಹಾಕ್ಕೊಂಡಿದ್ನಲ್ಲ, ಅದನ್ನು ರೆಡ್ ಚಟ್ನಿ ಜೊತೆಗೆ ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ, ನೋಡ್ಬೋದು ನೀವು.